ದಾಂಡೇಲಿ ನಗರದ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಉದ್ಯಮಶೀಲತಾ ಜಾಗೃತಿ ಶಿಬಿರ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳಿಗಾಗಿ ಉದ್ಯಮಶೀಲತಾ ಜಾಗೃತಿ ಶಿಬಿರವನ್ನು ಇಂದು ಗುರುವಾರ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಸಂಸ್ಥಾಪಕ ನಿರ್ದೇಶಕರು ಹಾಗೂ ಹಿರಿಯ ಸಲಹೆಗಾರರಾದ ಅನಂತಯ್ಯ ಆಚಾರ್ ಅವರು ಉದ್ಘಾಟಿಸಿ ಮಾತನಾಡುತ್ತಾ, ಕಳೆದ 20 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಾ ಬಂದಿರುವ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯು ನಿರುದ್ಯೋಗಿ ಯುವ ಜನತೆಗೆ ಅವರ ಆಸಕ್ತಿಗೆ ಅನುಗುಣವಾಗಿ ವಿವಿಧ ಸ್ತರಗಳಲ್ಲಿ ಊಟ, ವಸತಿ ಸಹಿತ ಉಚಿತವಾಗಿ ಸ್ವಉದ್ಯೋಗ ತರಬೇತಿಯನ್ನು ನೀಡುವುದರ ಜೊತೆಗೆ, ತರಬೇತಿಯನ್ನು ಪಡೆದ ಬಳಿಕ ನಿರಂತರವಾಗಿ ವಿವಿಧ ರೀತಿಯಲ್ಲಿ ಮಾರ್ಗದರ್ಶನವನ್ನು ನೀಡಿ ಅವರನ್ನು ಯಶಸ್ವಿ ಸ್ವಾವಲಂಬಿಗಳನ್ನಾಗಿಸುವ ನಿಟ್ಟಿನಲ್ಲಿ ಅವಿಶ್ರಾಂತವಾಗಿ ಶ್ರಮಿಸುತ್ತಿದೆ. ಬದಲಾಗುತ್ತಿರುವ ಕಾಲಘಟ್ಟಕ್ಕೆ ಅನುಗುಣವಾಗಿ ತರಬೇತಿಗಳನ್ನು ಇಲ್ಲಿ ಆಯೋಜಿಸಲಾಗುತ್ತಿದೆ. ಹಾಗಾಗಿ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯಲ್ಲಿ ಪಡೆದುಕೊಳ್ಳುವ ಸ್ವಉದ್ಯೋಗ ತರಬೇತಿಗಳಿಂದ ಸುಂದರವಾದ ಬದುಕನ್ನು ಕಟ್ಟಿಕೊಳ್ಳಲು ಸಾಧ್ಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ MD Okkunda ಅವರು ವಹಿಸಿ, ಶಿಕ್ಷಣ ಉದ್ಯೋಗಕ್ಕೆ ಸೀಮಿತವಲ್ಲ, ಶಿಕ್ಷಣ ಸುಂದರ ಮತ್ತು ಸದೃಢ ವ್ಯಕ್ತಿತ್ವ ನಿರ್ಮಾಣದ ಜೊತೆಗೆ ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳಲು ಪ್ರೇರಣಾದಾಯಿಯಾಗಿದೆ. ಪದವಿ ಪಡೆದ ಬಳಿಕ ಉದ್ಯೋಗ ಸಿಗದೆ ಹತಾಶರಾಗುವ ಬದಲು ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯಲ್ಲಿ ಸಿಗುವ ತರಬೇತಿಗಳಲ್ಲಿ ಭಾಗವಹಿಸಿ ಉಜ್ವಲ ಭವಿಷ್ಯದೆಡೆಗೆ ದಿಟ್ಟ ಹೆಜ್ಜೆ ಇಡಬೇಕೆಂದು ಕರೆ ನೀಡಿದರು. ವೇದಿಕೆಯಲ್ಲಿ ಕಾಲೇಜಿನ ಪ್ರಾಧ್ಯಾಪಕರುಗಳಾದ ಡಾಕ್ಟರ್ BN ಅಕ್ಕಿ, ನಿಶಾತ್ ಶರೀಫ್, ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಯೋಜನಾಧಿಕಾರಿ ಮಹಾಬಲೇಶ್ವರ ನಾಯ್ಕ್, ತರಬೇತಿ ಸಂಯೋಜಕ ಕೊಂಡು ಕೋಕ್ರೆ ಮೊದಲಾದವರು ಉಪಸ್ಥಿತರಿದ್ದರು. ಸೌಮ್ಯ ನೇತ್ರೇಕರ್ ಅವರು ಸ್ವಾಗತಿಸಿದರು. ನಿಶಾತ್ ಶರೀಫ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೈಷ್ಣವಿ ಯಾನೆ ವಂದಿಸಿದರು. ಪಲ್ಲವಿ ಕಾಂಬ್ಳೆ ಮತ್ತು ರಕ್ಷಿತಾ ನಾವಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಭಾ ಕಾರ್ಯಕ್ರಮದ ಬಳಿಕ ಅನಂತಯ್ಯ ಆಚಾರ್ ಅವರಿಂದ ಉದ್ಯಮಶೀಲತೆಯ ಬಗ್ಗೆ ತರಬೇತಿ ನಡೆಯಿತು.
Harvard University professor, psychology professor Doctor David McClelland. ಇವನು ಈ ಉದ್ಯಮದಲ್ಲಿ ಕೆಲವರು ಮಾತ್ರ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ, ಎಲ್ಲರೂ ಆಗೋದಿಲ್ಲ. More than 70% fail. ಯಾಕೆ ಅನ್ನೋದ್ರ ಬಗ್ಗೆ ಸಂಶೋಧನೆ, ರಿಸರ್ಚ್ ಮಾಡಿದ್ದಾರೆ. ಈ ರಿಸರ್ಚಲ್ಲಿ ನಾವು ಕೂಡ ಭಾಗವಹಿಸಿದ್ದೀವಿ. ಯಾಕೆ, ಎಲ್ಲಿ, ಏನು, what is the reason? ಆ ರೀಸನ್ ಏನಂದರೆ, ನಮಗೆ ನಾವು ಅಂದ್ಕೊಂಡಾಗೆ ನಾನು ತುಂಬ ಡಿಗ್ರಿ ಮಾಡಿದ್ದೀನಿ, ನನ್ನ ಹತ್ರ ತುಂಬ ಕೌಶಲ್ಯ ಇದೆ, ಟೆಕ್ನಾಲಜಿ ಇದೆ, ಸ್ಕಿಲ್ ಇದೆ, ತುಂಬ ಓದಿದ್ದೀನಿ, ನಾನು ಖಂಡಿತ ಏನಾದರೂ ಮಾಡಿ ಸಕ್ಸಸ್ ಆಗ್ತೀನಿ ಅಂತ ಅಂದ್ಕೊಂಡ್ರೆ it is wrong.
That is the result. ಆಮೇಲೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ಒಂದು ಕುಟುಂಬದ ಹಿನ್ನೆಲೆ ಇದೆ. ಧೀರುಭಾಯ್ ಅಂಬಾನಿ ನಮ್ಮಕ್ಕ, ಅವನ ಮಗ, ಮೊಮ್ಮಗ, ನಾನು ಆಗ್ತೀನಿ, ಅವನು ದೊಡ್ಡ ಬಿಸ್ನೆಸ್ ಮ್ಯಾನ್, ನಾನು ಆಗ್ತೀನಿ ಅಂತ ನೀವು ಅವನು ಮಕ್ಕಳು ಮೊಮ್ಮಕ್ಕಳು ಅಂದ್ಕೊಂಡ್ರೆ that is wrong. ಆಮೇಲೆ ನೀವು ತೊಡಗಿದ ಬಂಡವಾಳ, ತೊಡಗಿಸುವ ಬಂಡವಾಳ, ಇನ್ವೆಸ್ಟ್ಮೆಂಟ್. ನನ್ನ ಹತ್ರ ನನ್ನ ಅಪ್ಪ ಭಾಳ ಶ್ರೀಮಂತ, ಆಗರ್ಭ ಶ್ರೀಮಂತ, ನಾನು ಕೂಡ ಏನಾದರೂ ಮಾಡ್ತೀನಿ, ದುಡ್ಡಿದೆ ಅಂತ ಅಂದ್ಕೊಂಡು ನೀವು ಕೈ ಹಾಕಿದರೆ that is also wrong. ಈ ಮೂರು ವಿಷಯಗಳು ಒಬ್ಬ ವ್ಯಕ್ತಿಯ ಉದ್ಯಮಕ್ಕೆ ಯಶಸ್ಸಿಗೆ ಯಾವುದೇ ಪಾತ್ರವನ್ನು ವಹಿಸುವುದಿಲ್ಲ ಎನ್ನುವುದು ಸಂಶೋಧನೆಯ, ರಿಸರ್ಚಿನ ರಿಸಲ್ಟ್. ಹಾಗಾದರೆ ಯಾವುದು ಬೇಕು? ಅದನ್ನು ನಾನು ತರಬೇತಿಯಲ್ಲಿ ಹೇಳ್ತೀನಿ, ಈಗ ಹೇಳೋದಿಲ್ಲ. That is a secret. ಹಣ ಅಲ್ಲ, ಸ್ಕಿಲ್ ಅಲ್ಲ, ಅಥವಾ ಟೆಕ್ನಾಲಜಿ ಅಲ್ಲ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅಲ್ಲ, ಈ ಮೂರು ಅಲ್ಲದೆ ಇನ್ಯಾವುದೋ ಬೇಕು ನಿಮ್ಮಲ್ಲಿ. ಹಾಗಿದ್ದರೆ ಇವತ್ತು ನಾವು ಯಶಸ್ವಿ ಉದ್ಯಮಿಗಳು, ಯಶಸ್ವಿ ವ್ಯಕ್ತಿಗಳ ಒಂದು ಪಟ್ಟಿಯನ್ನು ನೋಡಿದರೆ ಅವರ ಹಿನ್ನೆಲೆ, there should be a second life, first life, second life. ಅವರೆಲ್ಲ ಬಂದಿರೋದು ಸೆಕೆಂಡ್ ಲೈಫ್, ಎರಡನೇ ಒಂದು ಇದು ಲೈಫ್ ಅವರಿಗೆ. ಸೊ ಅದು ನೀವು ಹಲವಾರು ಎಕ್ಸಾಂಪಲನ್ನು ನಾವು ನೋಡ್ಬೋದು. ಅಮಿತಾಬ್ ಬಚ್ಚನ್, ಶಾರುಖ್ ಖಾನ್ ಇವರೆಲ್ಲ ಹೇಗಿದ್ದರು? ಅವ್ರ ಸೆಕೆಂಡ್ ಲೈಫ್ ಇದೆಲ್ಲ ಈಗ ನಡೀತಿ ಏನಿದೆಯಲ್ಲ, this is second life. So ಹಾಗಾಗಿ ಇಂಥದನ್ನು ನಾವು ತಿಳ್ಕೋಬೇಕು, ಅದನ್ನು ಅಳವಡಿಸಿಕೊಳ್ಬೇಕು. ಇದಕ್ಕೆ ಈ ಮಾಹಿತಿ ಕಾರ್ಯಾಗಾರದಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ.